ಮುಖ್ಯಮಂತ್ರಿನೇ ಮಾಡಿಲ್ಲ ಅವರು. ಅವರಿಂದ ಬಂದಂತ ಸಿದ್ದರಾಮಯ್ಯನವರು ಎರಡು ಬಾರಿ ಮುಖ್ಯಮಂತ್ರಿ.
ಫಸ್ಟು ಈಶ್ವರಪ್ಪ ಅವರಿಗೆ ಟಿಕೆಟ್ ಅವ್ರಿಗೆ ಇಸ್ಕೊಳಕ್ ಹೇಳಿ, ಅವ್ರ ಮಗನ್ ಕೊಡ್ಸಕ್ ಹೇಳ್ರಿ, ಆಮೇಲೆ ಮುಂದಿಂದ. ಈಗ ಅವರೇ ಅವ್ರದೇ ಅಡ್ರೆಸ್ ಇಲ್ಲ, ಇನ್ನ ಖರ್ಗೆ ಸಾಹೇಬ್ರಿಗೆ ಅಡ್ರೆಸ್ ಕೊಡ್ತಾರಂತ ಇವರು.
ಮುಖ್ಯಮಂತ್ರಿನೇ ಮಾಡಿಲ್ಲ ಅವರು. ಅವರಿಂದ ಬಂದಂತ ಸಿದ್ದರಾಮಯ್ಯನವರು ಎರಡು ಬಾರಿ ಮುಖ್ಯಮಂತ್ರಿ.
ಫಸ್ಟು ಈಶ್ವರಪ್ಪ ಅವರಿಗೆ ಟಿಕೆಟ್ ಅವ್ರಿಗೆ ಇಸ್ಕೊಳಕ್ ಹೇಳಿ, ಅವ್ರ ಮಗನ್ ಕೊಡ್ಸಕ್ ಹೇಳ್ರಿ, ಆಮೇಲೆ ಮುಂದಿಂದ. ಈಗ ಅವರೇ ಅವ್ರದೇ ಅಡ್ರೆಸ್ ಇಲ್ಲ, ಇನ್ನ ಖರ್ಗೆ ಸಾಹೇಬ್ರಿಗೆ ಅಡ್ರೆಸ್ ಕೊಡ್ತಾರಂತ ಇವರು.
ಮುಖ್ಯಮಂತ್ರಿನೇ ಮಾಡಿಲ್ಲ ಅವರು. ಅವರಿಂದ ಬಂದಂತ ಸಿದ್ದರಾಮಯ್ಯನವರು ಎರಡು ಬಾರಿ ಮುಖ್ಯಮಂತ್ರಿ.
ಫಸ್ಟು ಈಶ್ವರಪ್ಪ ಅವರಿಗೆ ಟಿಕೆಟ್ ಅವ್ರಿಗೆ ಇಸ್ಕೊಳಕ್ ಹೇಳಿ, ಅವ್ರ ಮಗನ್ ಕೊಡ್ಸಕ್ ಹೇಳ್ರಿ, ಆಮೇಲೆ ಮುಂದಿಂದ. ಈಗ ಅವರೇ ಅವ್ರದೇ ಅಡ್ರೆಸ್ ಇಲ್ಲ, ಇನ್ನ ಖರ್ಗೆ ಸಾಹೇಬ್ರಿಗೆ ಅಡ್ರೆಸ್ ಕೊಡ್ತಾರಂತ ಇವರು.
ಮುಖ್ಯಮಂತ್ರಿನೇ ಮಾಡಿಲ್ಲ ಅವರು. ಅವರಿಂದ ಬಂದಂತ ಸಿದ್ದರಾಮಯ್ಯನವರು ಎರಡು ಬಾರಿ ಮುಖ್ಯಮಂತ್ರಿ.
ಫಸ್ಟು ಈಶ್ವರಪ್ಪ ಅವರಿಗೆ ಟಿಕೆಟ್ ಅವ್ರಿಗೆ ಇಸ್ಕೊಳಕ್ ಹೇಳಿ, ಅವ್ರ ಮಗನ್ ಕೊಡ್ಸಕ್ ಹೇಳ್ರಿ, ಆಮೇಲೆ ಮುಂದಿಂದ. ಈಗ ಅವರೇ ಅವ್ರದೇ ಅಡ್ರೆಸ್ ಇಲ್ಲ, ಇನ್ನ ಖರ್ಗೆ ಸಾಹೇಬ್ರಿಗೆ ಅಡ್ರೆಸ್ ಕೊಡ್ತಾರಂತ ಇವರು.